ಹಲೋ ವೀಕ್ಷಕರೇ, welcome to Food Nectar. ಎಲ್ಲರೂ ಇಡ್ಲಿ ಮಾಡೇ ಮಾಡ್ತಾ ಇರ್ತೀರಿ. ಈ ರೀತಿ ಇಡ್ಲಿನ ಯಾವತ್ತಾದರೂ ಟ್ರೈ ಮಾಡಿದ್ದೀರಾ? ನಿಮ್ಮ ಮಕ್ಕಳು ಇವಾಗ ಸಮ್ಮರಲ್ಲಿ ಮನೇಲೇ ಇರ್ತಾರೆ. ರುಚಿ ರುಚಿಯಾಗಿ ಹಾಗೆ ಹೆಲ್ತಿಯಾಗಿ ಇಡ್ಲಿನ ಮಾಡೋಣ ಬನ್ನಿ ಡಿಫ್ರೆಂಟಾಗಿ. ಇಲ್ಲಿ ನಾನು ಒಂದು ಕ್ಯಾರೆಟು, ಒಂದು ಕಾಲು ಭಾಗದಷ್ಟು ಜೋಳದ ತೆನೆಯನ್ನು ತಗೊಂಡಿದ್ದೀನಿ. ಕ್ಯಾರೆಟನ್ನು ಶುದ್ಧವಾಗಿ ತೊಳ್ಕೊಂಡು ಇದನ್ನು ಸಣ್ಣಗೆ ತುರ್ಕೋಬೇಕಾಗಿರತ್ತೆ. ನಂತರ ಜೋಳವನ್ನು ಈ ರೀತಿ ಒಂದೊಂದಾಗಿ ಬಿಡಿಸ್ಕೊಳ್ಳಿ. ಈ ಥರ ಕಟ್ ಮಾಡಿ ಬಿಡಿಸೋದ್ರಿಂದ ಈಸಿಯಾಗಿ ಬಿಡಿಸ್ಕೋಬಹುದು. ನೋಡಿ, ಜೋಳದ ತೆನೆಯನ್ನು ಈ ರೀತಿ ಪೀಸ್ ಮಾಡಿಕೊಂಡು ನಂತರ ಬಿಡಿಸಿ ಈಸಿಯಾಗಿ ಬಂದುಬಿಡುತ್ತೆ. ಬನ್ನಿ ಇವಾಗ ಇಡ್ಲಿನ ಪ್ರಿಪೇರ್ ಮಾಡ್ಕೊಬಿಡೋಣ. ನೋಡಿ, ಇಡ್ಲಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿದೆ. ಈ ರೀತಿ ಬಂದ್ರೇ ಇಡ್ಲಿ ಸಾಫ್ಟಾಗಿ ಬರುತ್ತೆ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಸೋಡವನ್ನು, ಅಡುಗೆ ಸೋಡನ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದನ್ನು ಸೈಡ್ಗೆ ಇಟ್ಕೊಬಿಡೋಣ. ನಂತರ ಇಡ್ಲಿ ಪ್ಲೇಟ್ಗೆ ಒಂದು ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಂಡು ಇದೆಲ್ಲವನ್ನು ಚೆನ್ನಾಗಿ ಹಚ್ಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪ ಕ್ಯಾರೆಟ್ ತುರಿಯನ್ನು ಇದರಲ್ಲಿಟ್ಕೊಳ್ಳಿ. ನೋಡಿದ್ರಲ್ಲ, ಕ್ಯಾರೆಟು ಮಕ್ಕಳು ಡೈರೆಕ್ಟಾಗಿ ತಿನ್ನೋದಿಲ್ಲ, ಈ ರೀತಿ ಮಾಡಿಕೊಡಿ, ಚೆನ್ನಾಗಿ ತಿಂತಾರೆ. ಹಾಗೆ ಅವರ ಆರೋಗ್ಯನೂ ತುಂಬ ಚೆನ್ನಾಗಿರತ್ತೆ. ನಂತರ ಜೋಳನ ಈ ರೀತಿ ಫ್ಲವರ್ ಥರ ಜೋಡಿಸ್ಕೊಳ್ಳಿ. ನಿಧಾನಕ್ಕೆ ಇದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಪೇಷನ್ಸಿಂದ ಮಾಡ್ಕೊಳ್ಳಿ. ತುಂಬ ನೋಡೋಕ್ಕೆ ಕಲರ್ಫುಲ್ಲಾಗಿರತ್ತೆ, ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಈ ರೀತಿ ಎಲ್ಲ ಜೋಡಿಸ್ಕೊಂಡ ನಂತರ ಇದನ್ನು ನಾವು ಇಡ್ಲಿ ಪಾತ್ರೆಯಲ್ಲಿಟ್ಟು ಬೇಯಿಸ್ಕೋಬೇಕಾಗಿರತ್ತೆ. ನಂತರ ಮೇಲೆ ಸ್ವಲ್ಪ ಕ್ಯಾರೆಟ್ ತುರಿಯನ್ನು ಇಟ್ಕೊಳ್ಳಿ. ನೋಡಿ, ಇದನ್ನು ಮೇಲೆ ಇಟ್ಕೋಬೇಕು. ಇಟ್ಕೊಂಡು ನಂತರ ಇದನ್ನು ಬೇಯಿಸ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ರೀತಿ ಅಂತೂ ಮಕ್ಕಳಿಗೆ ಮಾಡಿಕೊಟ್ರೆ ಒಂದಲ್ಲ ಎರಡಲ್ಲ ನಾಲ್ಕೈದು ಇಡ್ಲಿ ತಿನ್ನೋದಂತೂ ಗ್ಯಾರಂಟಿ. ಇದನ್ನು ಸ್ಪೂನಿಂದ ತೆಗಿಯೋಕ್ಕಾಗಲ್ಲ, ಈ ರೀತಿ ಚಾಕಿಂದ ನಿಧಾನಕ್ಕೆ ತಗೊಳ್ಳಿ. ನಿಮ್ಮ ಮನೇಲಿ ಯಾವುದೇ ಚಟ್ನಿ ಅಥವಾ ಸಾಂಬಾರಿದ್ದರೆ ಅದ್ರ ಜೊತೆ ತಿನ್ನಬಹುದು. Thank you for watching.